Shimul ರೈತರಿಗೆ ಶಾಕ್ ಕೊಟ್ಟಿದೆ. ರೈತರಿಂದ ಖರೀದಿಸುವ ಹಾಲಿನ ದರವನ್ನ ಈಗ ಇಳಿಕೆ ಮಾಡಿದೆ. ಸಂಕಷ್ಟದಲ್ಲಿರುವ ಅನ್ನದಾತರಿಗೆ Shimul ಈಗ ಒಂದು ದೊಡ್ಡ ಶಾಕ್ನ ಕೊಟ್ಟಿದೆ. ರೈತರಿಂದ ಖರೀದಿಸುವ ಹಾಲಿನ ದರವನ್ನ Shimul ಒಕ್ಕೂಟ ಏಕಾಏಕಿ ಕಡಿಮೆ ಮಾಡಿದೆ. ಪ್ರತಿ ಲೀಟರ್ ಹಾಲಿನ ಮೇಲೆ 90 ಪೈಸೆ ಇಳಿಕೆ ಮಾಡಲಾಗಿದೆ. shivamogga, ದಾವಣಗೆರೆ ಮತ್ತು ಚಿತ್ರದುರ್ಗ ಈ ಮೂರು ಜಿಲ್ಲೆಗಳ ಒಕ್ಕೂಟ, ಈ ಹಾಲು ಒಕ್ಕೂಟ Shimul ಅಂತ ಏನು ಹೇಳ್ತೇವೆ, ಈ ಮೂರು ಜಿಲ್ಲೆಗಳ ವ್ಯಾಪ್ತಿಯನ್ನು ಒಳಗೊಂಡಂತ ಒಕ್ಕೂಟ ಇದು. ಈ ಮೂರು ಜಿಲ್ಲೆ ರೈತರಿಗೆ ಈಗ Shimul ಬಿಗ್ ಶಾಕ್ ಕೊಟ್ಟಿದೆ. ನಷ್ಟದ ನೆಪ ಹೇಳಿ ರೈತರಿಂದ ಖರೀದಿಸುವ ಹಾಲಿನ ದರ ಇಳಿಸಲಾಗಿದೆ. ಆಡಳಿತ ಮಂಡಳಿ ಸಭೆಯಲ್ಲಿ ಈ ತೀರ್ಮಾನ ಮಾಡಿ ದರವನ್ನು ಇಳಿಕೆ ಮಾಡಲಾಗಿದೆ ಅನ್ನೋ ಮಾಹಿತಿ ಲಭ್ಯವಾಗಿದೆ. ಮಂಗಳವಾರದಿಂದಲೇ ಖರೀದಿ ಮಾಡುವ ಹಾಲಿನ ದರ ಇಳಿಕೆಯಾಗಿದೆ. ಕೆಲವೇ ದಿನಗಳ ಹಿಂದೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಹಾಲಿನ ದರವನ್ನು, ರೈತರಿಂದ ಖರೀದಿ ಮಾಡ್ತಕ್ಕಂಥ ಹಾಲಿನ ದರವನ್ನು ಏರಿಕೆ ಮಾಡ್ತೀವಿ ಅನ್ನುವಂಥ ಮಾತನಾಡಿದ್ರು. ಆದರೆ ಅದು ಅವರು ಮಾತಾಡಿದ್ದು ಶಿಮುಲ್ಲಲ್ಲ, ಬೆಂಗಳೂರು ಸಮೀಪದ ದೊಡ್ಡಬಳ್ಳಾಪುರದಲ್ಲಿ ಅನ್ಸುತ್ತೆ, ಅಲ್ಲಿ ಮಾತಾಡಿದ್ದು. ಅಲ್ಲಿ ರೈತರಿಗೆ ಹಾಲಿನ ದರವನ್ನು ನಾವು ಕೊಡೋದನ್ನು ಹೆಚ್ಚು ಮಾಡ್ತೀವಿ ಅಂತ ಮಾತಾಡಿದ್ರು. ಅದಕ್ಕಿಂತ ಹಿಂದೆ ಗ್ರಾಹಕರಿಗೆ ಮಾರಾಟ ಮಾಡ್ತಕ್ಕಂಥ ಹಾಲಿನ ದರವನ್ನು ಹೆಚ್ಚು ಮಾಡಿ ಆ ಹಣವನ್ನು ರೈತರಿಗೆ ಕೊಡ್ತೀವಿ ಅನ್ನುವಂಥ ಮಾತನ್ನು ಸಹ ರಾಜ್ಯ ಸರ್ಕಾರದ ಪ್ರತಿನಿಧಿಗಳು ಹೇಳಿದರು. ಆದರೆ ಈಗ shivamogga ಹಾಲು ಒಕ್ಕೂಟ ರೈತರಿಗೆ ಕೊಡುವಂಥ ಹಾಲಿನ ದರವನ್ನು ಅದನ್ನೇ ಇಳಿಕೆ ಮಾಡಿದೆ. ಅಂದರೆ ಒಂದು ಲೀಟರ್ಗೆ 90 ಪೈಸೆ ಕಡಿಮೆ ಮಾಡಿದೆ. ಒಂದು ರೀತಿ ರೈತರಿಗೆ ಶಾಕ್ ಇದು.
Shimulನ shivamogga ಹಾಲು ಒಕ್ಕೂಟ ಅಂದರೆ shivamogga, ಚಿತ್ರದುರ್ಗ, ದಾವಣಗೆರೆ ಈ ಮೂರು ಜಿಲ್ಲೆಗಳನ್ನು ಒಳಗೊಂಡಂಥ ಈ ಹಾಲು ಒಕ್ಕೂಟದ ಆಡಳಿತ ಮಂಡಳಿ ಸಭೆಯಲ್ಲಿ ಈ ತೀರ್ಮಾನ ಮಾಡಲಾಗಿದೆ. ಮಂಗಳವಾರದಿಂದಲೇ ಅಂದರೆ ದಸರಾ ಆರಂಭದಿಂದಲೇ ಈ ದರ ಜಾರಿಗೆ ಬರುತ್ತೆ. ರೈತರು ಈ ದಸರಾದಿಂದಲೇ ನಷ್ಟವನ್ನು ಅನುಭವಿಸೋಕೆ ಶುರು ಮಾಡಬೇಕಾಗಿದೆ. ದಸರಾ ಅಂತಂದ್ರೆ ಹಬ್ಬ. ಈ ಹಬ್ಬದ ಸಂದರ್ಭದಲ್ಲಿ ಹಬ್ಬದ ಹೊಸ್ತಿಲಲ್ಲಿರ್ತಕ್ಕಂಥ ರೈತರಿಗೆ ಈಗ ಅವರ ಹಾಲಿನ ದರ ಏನಿದೆ, ಅವರು ಮಾರಾಟ ಮಾಡ್ತಕ್ಕಂಥ ಹಾಲಿನ ದರ ಏನಿದೆ, ಅದಕ್ಕೆ ಒಂದು ಲೀಟರ್ಗೆ 90 ಪೈಸೆ ಕಡಿಮೆ ಮಾಡಲಿಕ್ಕೆ ಈಗ Shimul shivamogga ಹಾಲು ಒಕ್ಕೂಟ ಮುಂದಾಗಿದೆ. shivamogga, ದಾವಣಗೆರೆ, ಚಿತ್ರದುರ್ಗ ಈ ಮೂರು ಜಿಲ್ಲೆಗಳ ರೈತರು ಶಾಕನ್ನು ಅನುಭವಿಸಬೇಕಾಗಿದೆ, ನಷ್ಟವನ್ನು ಅನುಭವಿಸಬೇಕಾಗಿದೆ.